T M ಯಾರಿಗೆಲ್ಲ ಎಷ್ಟು ಬೆನಿಫಿಟ್ನ ತಂದ್ಕೊಟ್ಟಿದೆ ಅಂದ್ರೆ ಫಸ್ಟ್ ನಿಮಗೆ ಯಾವ್ದು ತಲೆಗೊಳಗೆ ಬರುತ್ತೆ ಸರ್ T M ಅಂದ ತಕ್ಷಣ?
T M ಅಂದ ತಕ್ಷಣ ಅಂದ್ರೇ ನನಗೊಂದು, see, I am for the people. ನಾನು ಎಷ್ಟೇ ಏನೇ ಮಾಡಿದ್ರೂ ಫೈನಲ್ ಆಗಿ ನಾನು ಮಾಡಿರೋ ರಿಸರ್ಚು ಒಬ್ಬ ಜನಸಾಮಾನ್ಯನಿಗೆ ತಲುಪಿದೆನಾ ಇಲ್ಲ, ಅದಿಲ್ಲಾಂದ್ರೆ ಉಪಯೋಗ ಇಲ್ಲ. ನನ್ನ ಸಾವಿರ ಬಿಸ್ನೆಸ್ ಮಾಡ್ಬೋದು, ಸಾವಿರ ಆ ಎಮ್ ಎಲ್ ಎ, ಆ ಎಮ್ ಪಿ, ಆ ಹೀರೋ, ಆ ಬಿಸ್ನೆಸ್ ಮನ್, ಯಾರು ಏನೇ ನೆಟ್ವರ್ಕ್ ಇರ್ಬೋದು, ನಥಿಂಗ್. ತುಂಬ ಜನ ಕೇಳ್ತಾರೆ, ಸರ್ ನಿಮ್ಮ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು. ನಾನು ತಗೊಂಡು ಏನು ಮಾಡಲಿ, ನನ್ನ ಫೋನಲ್ಲಿ ಯಾರ ನಂಬರು ಇಲ್ಲ. ನನ್ನ ಹೆಂಡ್ತಿ ಬೈತಿರ್ತಾಳೆ, ಹಾಂ ಹಾಂ ಒಬ್ಬ ಪೊಲೀಸ್ ನಂಬರ್ ಇಲ್ಲ, ಒಬ್ಬ ಲಾಯರ್ ನಂಬರ್ ಇಲ್ಲ, ಒಬ್ಬ ಡಾಕ್ಟ್ರ್ ನಂಬರ್ ಇಲ್ಲ, ಅವರೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ, ನೀ ನಿನ್ಗೆ ಯಾರಿಗೂ. ಸಿ ಫಾರ್ ಎನಿಥಿಂಗ್ ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡೋದೇನು ಗೊತ್ತಾ, ಕಾಮನ್ ಮ್ಯಾನ್, ಅವನಿಗಿರೋ ಶಕ್ತಿ ಯಾರಿಗೂ ಇಲ್ಲ. ನನಗಿವತ್ತು ನನ್ನ ಟ್ರೀಟ್ಮೆಂಟನ್ನು ನನ್ನ ಇದನ್ನು ಯಾರು ಕೂಡ ಪ್ರಮೋಟ್ ಮಾಡಿಸಿಲ್ಲ. ನಮ್ಮ ನಾಡೀಶ್ವರ ಎಷ್ಟೋ ಜನ ನೋಡಿದ್ದೀನಿ ಏನೇನೋ ಪ್ರಮೋಟ್ ಮಾಡ್ತಾರೆ, ನೆಟ್ಟಿಗೆ ಐವತ್ತು ಡಿವೈಸ್ ಹೋಗಲ್ಲ. ಈ believe it or not, last three months back November eighteenth Nadiswara device ಕೊಡ್ತೀನಿ ಅಂದೆ. ವಿತಿನ್ ತ್ರೀ ಡೇಸಲ್ಲಿ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಅಷ್ಟು ಡಿವೈಸ್ ಬುಕ್ ಆಗಿದೆ, ಮೋರ್ ದೆನ್ ಫ್ಯೂ ತೌಸಂಡ್ಸ್.
ಹೌದು,
ನನಗೆ ಇದಾಗಿದ್ದು ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತಂತಲ್ಲ, I know common man.
Common man.
ಸಾಮಾನ್ಯ ಮನುಷ್ಯನಿಗೆ ಏನು ಬೇಕು, ಅವನು ಆರೋಗ್ಯವಾಗಿರ್ಬೇಕಂದ್ರೆ ಅವ್ನಿಗೇನು ಬೇಕು ಅದನ್ನು ಕೊಡ್ತಾ ಇದ್ದೀನಿ ನಾನು. ಇನ್ನೂ ಹತ್ತು ವರ್ಷ ಆದ್ರೂ ನನ್ನ ತಲೆಯಲ್ಲಿ ಅವ್ರನ್ನ ಇವ್ರನ್ನ ವಾಸಿ ಮಾಡೋದಿರಲ್ಲ. ನಾನು ಮಾಡಿರೋ ರಿಸರ್ಚು ಕಾಮನ್ ಮ್ಯಾನ್ಗೆ ತುಂಬ ಕಡಿಮೆ ಬೆಲೆಯಲ್ಲಿ, ಅದು ವಿತೌಟ್ ಬೆಲೆ. ನನ್ನ ವೀಡಿಯೋ ಸಾವಿರ ವೀಡಿಯೋಗಳಿದೆ ಯೂಟ್ಯೂಬಲ್ಲಿ, ಯಾವುದಕ್ಕೂ ದುಡ್ಡು ಕೊಟ್ಟೇನಿಲ್ಲ, ಅಲ್ಲಿ ಫ್ರೀ.
ಹೌದು
ಕಾಮನ್ ಕ್ಲಿನಿಕ್ಕಿಗೆ ಬರೋ ಸಾವಿರಾರು ಜನ ಬಾಯಲ್ಲಿ ಕೇಳಿದ್ದು, ನನ್ನ ಕಿವಿಯಾರ ಕೇಳಿರೋದು, ಸರ್ ನಿಮ್ಮ ವೀಡಿಯೋ ನೋಡಿದೆ ಸರ್, ನಾನು ಮಾಡಿಕೊಂಡೆ ಸರ್, ಚೆನ್ನಾಗಾಗಿದ್ದೀನಿ, ಅದಕ್ಕೆ ನನ್ನ ಪಕ್ಕದವ್ರನ್ನ ಕರ್ಕೊಂಬಂದಿದ್ದೀನಿ.
ಹೌದು, ಖಂಡಿತ ಸರ್.
ಹಾಗಾಗಿ ನಾನು I am very clear, ನಾನು ಏನೇ ಮಾಡಿದ್ರೂ ಸಾಮಾನ್ಯ ಮನುಷ್ಯನ ತಲೆಯಲ್ಲಿ ಇಟ್ಕೊಂಡೇ ಮಾಡ್ತೀನಿ. ನಾನು ರಿಸರ್ಚ್ ಮಾಡಿದ್ರೂ, ಒಂದು ಸಾಫ್ಟ್ವೇರ್ ಮಾಡಿದ್ರು, ಒಂದು ಕೋರ್ಸ್ ಮಾಡಿದ್ರೂ, ಎನಿಥಿಂಗ್ ನನ್ನ ತಲೆಯಲ್ಲಿ ಯಾವುದೋ ಒಂದು ಬಿಸ್ನೆಸ್ ಆಯಿತು, ಇಲ್ಲ ಒಂದು ಇಂಟರ್ನ್ಯಾಷನಲ್ ನೆಟ್ವರ್ಕ್ ಆಯಿತು, ಯಾವುದೂ ಇರಲ್ಲ. ಇದು ಒಬ್ಬ ಸಾಮಾನ್ಯ ನಾಗರಿಕನಿಗೆ ಬೆನಿಫಿಟ್ ಆಗುತ್ತಾ. ನನ್ನ ಕೋರ್ಸ್ ತಗೊಂಡಾದ್ಮೇಲೆ ಅವ್ನು ಡಾಕ್ಟ್ರ್ ತಗ ಹೋಗ್ದಂಗೆ, ಮೆಡಿಸಿನ್ ತೊಗೊಂಡಂಗೆ ಅವನ ಆರೋಗ್ಯನ ಅವನೇ ರೂಪಿಸ್ಕೋತಾನೆ.